ಸ ಸ ಸ ಪದ ಸ ಸ ಸ ಸ ಪದ ಸ ಸ ಸ ಸ ದ ಪ the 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 ರಿ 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 ದ ಸ ರಿ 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 ದ ಸ ಗ ರಿ ಗ ರಿ ಸ ರಿ ಸ ಸ ಸ.
ಹರಿಓಂ. ಶಿವರಾತ್ರಿ ಹಬ್ಬದ ಪ್ರಯುಕ್ತ 22ನೇ ತಾರೀಕು ಜಿಗಣಿ ಹುಲಿಮಂಗಲ, ಜಿಗಣಿ ಹೋಬಳಿ ಹುಲಿಮಂಗಲ ಗ್ರಾಮದಲ್ಲಿ ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ಪೌರಾಣಿಕ ನಾಟಕವನ್ನು ಹುಲಿಮಂಗಲ ಗ್ರಾಮದ ಎಲ್ಲ ಕಲಾವಿದರು ಕೂಡ ವಿಜೃಂಭಣೆಯಿಂದ ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡಲಿದ್ದಾರೆ. ಇದು ಉದಯರವಿ ಎಂಬ ತುಮಕೂರಿನ ಉದಯರವಿ ಎಂಬ ಪೌರಾಣಿಕ ನಾಟಕದ ಒಂದು ಸೀನರಿ, ಅಂದರೆ ಡಿಜಿಟಲ್ ಸೀನರಿ, ನಾವು ಹೇಗೆ TV reality ಶೋಗಳಲ್ಲಿ ತೋರಿಸ್ತೀವಿ ಆ ಥರ ಸೀನರಿ ಮೊದಲನೇ ಬಾರಿಗೆ ಈ ಭಾಗದಲ್ಲಿ ಮಾಡ್ತಾಯಿದ್ದೀವಿ. ಹಾಗೆಲ್ಲರೂ ಕೂಡ ಕಲಾವಿದರನ್ನು ಪ್ರೋತ್ಸಾಹ ಮಾಡಲು ಎಲ್ಲರೂ ಸುತ್ತಮುತ್ತಲಿನ ಎಲ್ಲ ಕಲಾವಿದರು ಬರಬೇಕು ಹಾಗೂ ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ 22ನೇ ತಾರೀಕು ಇದೇ ಶನಿವಾರ, ನಾಡಿದ್ದು ಶನಿವಾರ ಈ ಕಾರ್ಯಕ್ರಮ. ಶ್ಯಾಮರಾವ್ ಅವರು ಚನ್ನಪಟ್ಟಣ ಮಾಸ್ಟ್ರು, ಚನ್ನಪಟ್ಟಣದ ಡಾಕ್ಟರ್ ಶ್ಯಾಮರಾವ್ ಅವರು ಈ ನಾಟಕವನ್ನು ನಿರ್ದೇಶನ ಮಾಡ್ತಾ, ಸಂಗೀತ ನಿರ್ದೇಶನ ಮಾಡ್ತಾ ಇದ್ದಾರೆ. ಅದೇ ತಂಡ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕಲಾವಿದರು ಬಂದು ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಸ ಸ ಸ ಪದ ಸ ಸ ಸ ಸ ಪದ ಸ ಸ ಸ ಸ ದ ಪ the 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 ರಿ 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 ದ ಸ ರಿ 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 ದ ಸ ಗ ರಿ ಗ ರಿ ಸ ರಿ ಸ ಸ ಸ.